ಎಸ್ಟಿ ಮೀಸಲಾತಿಗಾಗಿ ಸ್ವಾಭಿಮಾನಿ ಕುರುಬರ ಬೃಹತ್ ಸಮಾವೇಶ, ನಿಂಗಣ್ಣ ರದ್ದೇವಾಡಗಿ ಆಕ್ರೋಶ. ಕಲಬುರಗಿ ನಗರದಲ್ಲಿ ಎಸ್ಟಿ ಸಿಂಧುತ್ವಕ್ಕಾಗಿ ಸ್ವಾಭಿಮಾನಿ ಕುರುಬರ ಬೃಹತ್ ಸಮಾವೇಶ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದಲ್ಲಿ ಜೇವರ್ಗಿ ತಾಲೂಕಿನ ಕರ್ನಾಟಕ ಪ್ರಾದೇಶಿಕ ಕುರುಬ ಸಂಘದ ಪ್ರಧಾನ ಕಾರ್ಯದರ್ಶಿಯಾದ ನಿಂಗಣ್ಣ ರದ್ದೇವಾಡಗಿ ಅವರು ಸಮಾವೇಶದ ಕುರಿತು ಮಾತನಾಡಿದರು. ಹಲವಾರು ವರ್ಷಗಳಿಂದ ಕುರುಬರ ಮೇಲೆ ಅಮಾನುಷವಾದ ಹಲ್ಲೆ ಹಾಗೂ ಅಟ್ರಾಸಿಟಿ ಅಂತಹ ಪ್ರಕರಣಗಳು ಕುರುಬರ ಮೇಲೆ ಆಗುತ್ತಿರುವುದು ದೌರ್ಜನ್ಯವೇ ಸರಿ. ಈಗಾಗಲೇ ಅಮಾಯಕ ನಿಖಿಲ್ ಪೂಜಾರಿ ಪ್ರಾಣ ಕಳೆದುಕೊಂಡಿದ್ದಾರೆ. ಇದಕ್ಕೆಲ್ಲ ನೇರ ಹೊಣೆಗಾರರು ಯಾರು? ಯಾಕೆಂದರೆ ಕಲಬುರ್ಗಿಯ ಮಹಾನ್ ನಾಯಕರು ಕುರುಬ ಸಮುದಾಯವನ್ನು ಕಡೆಗಣಿಸಿ ಕುರುಬ ಸಮುದಾಯಕ್ಕೆ ಎಸ್ಟಿ ಮೀಸಲಾತಿ ಸಿಂಧುತ್ವ ಯಾವತ್ತೋ ಮಾಡಬೇಕಾಗಿತ್ತು. ಆದರೆ ಕಲಬುರ್ಗಿಯ ಮಹಾನ್ ನಾಯಕರು ಕುರುಬ ಸಮುದಾಯವನ್ನು ಬೆಳೆಸಲು ಬಿಡಲಿಲ್ಲ. ಹಲವಾರು ವರ್ಷಗಳಿಂದ ಕುರುಬರನ್ನ ಬಳಸಿಕೊಳ್ಳಲಾಗಿದೆಯೇ ಹೊರತು ಯಾವತ್ತೂ ಕುರುಬ ಸಮುದಾಯವನ್ನು ಬೆಳೆಸಲು ಬಿಡಲಿಲ್ಲವೆಂದು ನಿಂಗಣ್ಣ ರದ್ದೇವಾಡಗಿರವರು ಕಲಬುರಗಿಯ ಮಹಾನ್ ನಾಯಕರ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ದಿಲೀಪ್ ಆರ್ ಪಾಟೀಲ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಹಾಗೂ ಸಮಾಧಾನ ಪೂಜಾರಿ, ಅಂಕಲ್ಗಿ ಭಾಗ್ಯ ಡೆವಲಪರ್ ಪ್ರಖ್ಯಾತ ಉದ್ಯಮಿಗಳು ಮುಂಬೈರವರು ಭಾಗವಹಿಸಿದ್ರು. ಅದೇ ರೀತಿಯಾಗಿ ಮಾಳು ಹಿಪ್ಪರಗಿ, ಸಂತೋಷ್ ಮಲ್ಲಾಬಾದ್ ಪುರಸಭೆ ಸದಸ್ಯರು ಜೇವರ್ಗಿ, ರಾಜು ರದ್ದೇವಾಡಗಿ ಪುರಸಭೆ ಸದಸ್ಯರು ಜೇವರ್ಗಿ, ಸಿದ್ದು ಗಜ, ನಿಂಗು ಗಜ, ಮಲ್ಲು ಮುತ್ಕೋಡ್, ಪ್ರಕಾಶ್ ಪೂಜಾರಿ, ಬೀರು ಕುನ್ನೂರ್ ಹಾಗೂ ಕುರುಬ ಸಮಾಜದ ಮುಖಂಡರು ಭಾಗವಹಿಸಿದ್ರು.
ದಾಸರಿಗೆ ಬಂಧುಗಳೇ, ಇವತ್ತೇನು ಸ್ವಾಭಿಮಾನಿ ಕುರುಬ ಸಮಾಜದ ಕಲಬುರಗಿ ಜಿಲ್ಲೆಯ 8 ಮತಕ್ಷೇತ್ರದಿಂದ ಬಂದಂತ ಸ್ವಾಭಿಮಾನಿ ಕುರುಬ ಸಮಾಜದ ಈ ವೇದಿಕೆ ಮೇಲಿರುವಂತ ಎಲ್ಲ ಗಣ್ಯ ವ್ಯಕ್ತಿಗಳು ಹೊಂದಿಕೊಂಡು ನಿಮ್ಮ ವೇದಿಕೆ ಮುಂಭಾಗದಲ್ಲಿರುವಂತ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಅಂಶದವರಿಗೆ ನಾನು ನಮಸ್ಕಾರವನ್ನು ಸಲ್ಲಿಸಿ, ಬಂಧುಗಳೇ, ಇವತ್ತು ಸ್ವಾಭಿಮಾನಿಗಳು ಯಾಕೆ ಒಂದಾಗಿದ್ದೀವಿ ಅಂತೇಳಿ ಪದೇ ಪದೇ ನಮ್ಮ ಗುಲ್ಬರ್ಗ ಜಿಲ್ಲೆಯಲ್ಲಿ, ಬೀದರ್ ಜಿಲ್ಲೆಯಲ್ಲಿ, ಯಾದಗಿರಿ ಜಿಲ್ಲೆಯಲ್ಲಿ ನಮಗೆ ಸಿಂಧುತ್ವ ಪ್ರಮಾಣ ಪತ್ರ, ST ಸಿಂಧುತ್ವ ಪ್ರಮಾಣ ಪತ್ರ ಕೊಡ್ಬೇಕಂತ ಹೇಳಿದಾಗ ಇಲ್ಲಿನ ಸಚಿವರಾಗಿರ್ಬೋದು, ಇಲ್ಲಿನ ಶಾಸಕರುಗಳಾಗಿರ್ಬೋದು, ನಮಗೆ ಕುರುಬರಿಗೆ ST ಸಿಂಧುತ್ವ ಪ್ರಮಾಣ ಪತ್ರ ಇದ್ರೂ ಕೂಡ ಕೊಡುತ್ತಿಲ್ಲ. ಕೊಡದ ಕಾರಣಕ್ಕೋಸ್ಕರ ನಮ್ಮ ಜಾಬ್ ಇವತ್ತು ನೌಕರಿ ಮಾಡ್ತಿದ್ದಾರೆ, ನಮ್ಮ ಅಧಿಕಾರದಲ್ಲಿದ್ದಾರೆ, ನಮ್ಮ ಟೀಚರ್ಸ್ಗಳಿದ್ದಾರೆ, ಇವತ್ತು ಅವರಿಗೆಲ್ಲ ಸಿಂಧುತ್ವ ಪ್ರಮಾಣ ಪತ್ರ ಕೊಡ್ತಿಲ್ಲ. ಅದಕ್ಕೋಸ್ಕರ ಆ ಸಿಂಧು ಪ್ರಮಾಣ ಕೊಡಲ್ಲ ಅಂತಂದ್ರೆ ಅದಕ್ಕೋಸ್ಕರ ನಮ್ಮ ಒಬ್ಬ ಪ್ರಾಣ ಕೂಡ ಕಳ್ಕೊಂಡಿದ್ದಾನೆ ಚಿಂಚೋಳಿ ತಾಲೂಕದಲ್ಲಿ ಕೂಡ. ಅವಾಗ ಕೂಡ ಈ ಇಲ್ಲಿ ಸಚಿವರು ಕೂಡ ಇದ್ರಿ, ತಾವೇನು ಹೋಗಿ ಏನದ ಅವಾಗ ಏನ್ರ ಸಂತಾನ ಹೇಳಿದ್ರ್ಯಾ? ಹೇಳಿಲ್ಲ. ಈಗ ಎಲೆಕ್ಷನ್ ಮೂಮೆಂಟ್ ಅದ, ಈಗ ಮನೆಗೆ ಹೋಗ್ತೀರಿ, ಸಂತಾನ ಹೇಳ್ತೀರಿ, ಬರ್ತೀರಿ. ಆದ್ರೆ ಕುರುಬರ ಮೇಲೆ ಅಟ್ರಾಸಿಟಿ ಕೇಸ್ ಮಾಡ್ಕಂತ ಏನದ ಇಷ್ಟೇ ಇರಮ್ರೆ. ನಾವು ಇಡೀ ಗುಲ್ಬರ್ಗ ಜಿಲ್ಲೆಯಲ್ಲಿ ಸಾವಿರಾರು ರೈತರ ಮೇಲೆ, ಅಮಾಯಕರ ಮೇಲೆ ಇವತ್ತು ದೌರ್ಜನ್ಯಗಳಾಗ್ತಿದ್ದೇವೆ ಹಳ್ಳಿಗಳಲ್ಲಿ.
ಇವತ್ತು ಹಳ್ಳಿಗಳಲ್ಲಿ ನಮ್ಮ ಹಾಲು ಮತ ಸಮಾಜ ಎಲ್ಲ ಸಮಾಜನ ಸೋದರತ್ವವಾಗಿ ಅಣ್ಣ ತಮ್ಮಂದರಾಗಿ ಇವತ್ತ ನೀರು ಕೇಳಿದರೆ ಹಾಲು ಕುಡಿಸಿದಂತ ಇಂಥ ಹಾಲು ಮತ ಸಮಾಜಕ್ಕೆ ದ್ರೋಹ ಬಗೆತಿದ್ರಲ್ರಿ ನೀವು. ಇವತ್ತು ನೀವು ರಾಜಕಾರಣಿಗಳಿಂದ ಗುಮ್ಮಕದಿಂದ ಕೆಲವೊಂದು ಕಿಡಿಗೇಡಿಗಳು ಹಳ್ಳಿಗಳಲ್ಲಿ ಇವತ್ತು ನಮ್ಮ ಅಮಾಯಕ ನಮ್ಮ ಸಮಾಜದ ಮೇಲೆ ಅಟ್ರಾಸಿಟಿ ಕೇಸ್ ಮಾಡೋದು ಅದೊಂದು ದಂಧೆ ಮಾಡ್ಕೊಂಡ್ಬಿಟ್ಟಿದ್ದಾರೆ ಬಂಧುಗಳು, ತಿಳ್ಕೊಬೇಕು ತಾವೆಲ್ಲ. ಅಟ್ರಾಸಿಟಿ ಕೇಸ್ ಮಾಡೋದು, ದುಡ್ಡು ಕೇಳೋದು. ಇವತ್ತ ಅಧಿಕಾರಿಗಳಿಗೆ ಕೂಡ ನಾವು ಪ್ರಶ್ನೆ ಮಾಡ್ತೀವಿ, ಸಾಕ್ಷಿ ಸಮತೆ ಇರ್ಲಾರ್ದೇನೆ ತಾವೇನದ ಅಟ್ರಾಸಿಟಿ ಕೇಸ್ ಮಾಡಿದ ತಕ್ಷಣ ಏನದ ಅಟ್ರಾಸಿಟಿ ಕೇಸ್ ಮಾಡಿಬಿಡ್ತೀರಿ ಅವ್ರ ದಬ್ಬಾಳಿಕೆಗೆ. ಸರ್, ತಮಗೆ ನಾವು ವಿನಂತಿ ಮಾಡಿಕೊಳ್ಳುತ್ತೀವಿ, ಅಮಾಯಕ ಜನರ ಮೇಲೆ ಬೇಕಂತೇಳಿ ಅಟ್ರಾಸಿಟಿ ಕೇಸ್ ಮಾಡ್ತಾರೆ. ಇವತ್ತೊಬ್ಬ ನಿಂಗಣ್ಣ ರದ್ದೇವಾಡಗಿ ಇವತ್ತು ಸಮಾಜವನ್ನು ಜಾಗೃತಿ ಮಾಡ್ತಾನೆ, ಸಮಾಜದಲ್ಲಿ ಶಿಕ್ಷಣ ಬಗ್ಗೆ ಹೇಳ್ತಾನೆ, ಸಂಘಟಿತನೆ ಮಾಡ್ತಾನೆ ಅಂತೇಳಿ ಇವತ್ತು ನಿಂಗಣ್ಣ ರದ್ದೇವಾಡಗಿ ಹಿಡಿದುಕೊಂಡು ಕೆಲವೊಂದು ಎಲ್ಲ ಯುವಕರ ಮೇಲೆ ಏನಾದ ಅಟ್ರಾಸಿಟಿಗಳು ಮಾಡ್ತಾರೆ ಬಂಧುಗಳು. ಇವತ್ತು ಅರ್ಥ ಮಾಡ್ಕೊಳ್ಬೇಕು, ನಮಗೆ ಅಟ್ರಾಸಿಟಿ ಕೇಸ್ ಯಾಕಾಯ್ತು? ನಾವು ಎಷ್ಟೇ ಇರ್ಲಾರ್ಸಲೇಕ ಅಟ್ರಾಸಿಟಿ ಕೇಸ್ ಆಗ್ತಿದೆ ಬಂಧುಗಳು. ಇವತ್ತು ಅಟ್ರಾಸಿಟಿ ಕೇಸ್ ನಮ್ಮ ಮೇಲೆ ಆಗ್ತಿದೆ ಅಂತಂದ್ರೆ, ನಮ್ಮ ಮೇಲೆ ದೌರ್ಜನ್ಯಗಳು ಆಗ್ತಿದೆ ಅಂತಂದ್ರೆ ಇವತ್ತು ಕಾರಣ ಯಾರು? ಈ ಗುಲ್ಬರ್ಗ ಜಿಲ್ಲೆಯಲ್ಲಿ ಆಳಿರುವಂತಹ ಮಹಾನ್ ನಾಯಕರು ಯಾರಿದ್ರಂತೆ ತಮ್ಗೆಲ್ಲರಿಗೂ ಗೊತ್ತಿದೆ. ನಾನೇನ್ ಹೆಸರು ಹೇಳಲ್ಲ, ನಾ ಸಣ್ಣವೀನಿ, ನಾ ಯಾರ ಹೆಸರು ಹೇಳಕ್ ಹೋಗಲ್ಲ. ನಮ್ಮನ್ನು ಆಳಿರುವಂತ, ನಮ್ಮನ್ನು ಓಟನ್ನು ತೆಗೆದುಕೊಂಡಂತ ಮಹಾನ್ ನಾಯಕರು ಯಾರಂತೂ ತಮಗ್ ಗೊತ್ತಿದೆ. ನಾವೆಲ್ಲ ಕುರುಬ ಸಮಾಜದವರು ಶಾಣೆ ಇದ್ದೀವಿ. ಬರುವಂತ 7ನೇ ತಾರೀಕು ನಾವ್ ಏನ್ ಶಿಕ್ಷೆ ಕೊಡ್ಬೇಕು? ಕುರುಬರ ಗರ್ಜಿಸಿದರೆ ಕರ್ನಾಟಕ ನಡುಗ್ತದ ಅಂತ ಒಂದಿದೆ ಬಂಧುಗಳೇ. ಹೆದರಿಸೋರು ಹಲವಾರು, ಹೆದರಿಕೆ ಹಾಕೋರು ಕೆಲವರು, ಹೆದರಿ ಓಡಿ ಹೋಗೋರು ಮೂರ್ಖರು, ಎದುರಿಸರನ್ನು ಎದೆ ತಟ್ಟಿ ನಿಲ್ಲೋರೆ ಈ ಸ್ವಾಭಿಮಾನಿ ಕುರುಬರು. ಅಭಿಮಾನದಿಂದ ಹೇಳ ನಾನೊಬ್ಬ ಭಾರತಿ ಎಂದು, ಸ್ವಾಭಿಮಾನದಿಂದ ಹೇಳು ನಾನು ಅಪ್ಪಟ ಕನ್ನಡಿಗನೆಂದು, ಎದೆ ತಟ್ಟಿ ಹೇಳು ನಾನೊಬ್ಬ ಅಪ್ಪಟ ದೇಶಭಕ್ತ ಸಂಗೊಳ್ಳಿ ರಾಯಣ್ಣನ ಅಭಿಮಾನಿ ಎಂದು. ಬಂಧುಗಳು, ಇವತ್ತು ನಾವು ಎಷ್ಟಿ ಕೇಳ್ತಿದ್ದೀವಿ. ಸುಮಾರು 60 ವರ್ಷಗಳಿಂದ ನಮ್ಮ ಸಮಾಜದ ಹಿರಿಯರು ಹೋರಾಟವನ್ನು ಮಾಡ್ಕೊತ ಬಂದಿದ್ದಾರೆ. ನಾವು ಇಲ್ಲಿ ಬಂದದ್ದು ಯಾವ ಪಕ್ಷ ಪಂಗಡವನ್ನು ಬಿಟ್ಟು ನಾವು ಸ್ವಾಭಿಮಾನದಿಂದ ಕಾಂಗ್ರೆಸ್, ಬಿಜೆಪಿ, JDS ಇವ್ಯಾವ ಪಕ್ಷ ನಮ್ಗೆ ಬೇಕಾಗಿಲ್ರಿ. ನಮಗ್ ಬೇಕಾಗಿದ ಹಸುವಾಗ್ಯದ, ಎದ್ರ ಹಸುವಾಗ್ಯದ, ಎಸ್ ಟಿ ಹಸುವಾಗ್ಯದ, ಎಸ್ ಟಿ ಹಸುವಾಗ್ಯದ ಬಂಧುಗಳೇ. ಇವತ್ತು ಕುರುಬ ಸಮಾಜಕ್ಕೆ ST ಮಾಡಿದ್ರೆ ಅವ್ರ ಮಕ್ಕಳು IPS ಆಗ್ತಾರೆ, ಅವ್ರ ಮಕ್ಕಳು PSI ಆಗ್ತಾರೆ, ಅವ್ರ ಮಕ್ಕಳು ಒಳ್ಳೆ ಅಧಿಕಾರಿ ಬರ್ತಾರೆ, ಅವ್ರ ಮಕ್ಕಳು ರಾಜಕೀಯ ಚುಕ್ಕಾಣಿ ಹಿಡಿತಾರೆ ಅಂತ ಹೇಳಿ ಇವತ್ತು ನಮಗೆ ಗುಮ್ಮಕದಿಂದ ಇಲ್ಲಿ ಕಲಬುರಗಿ ಜಿಲ್ಲೆ, ಬೀದರ್ ಜಿಲ್ಲೆ, ಯಾದಗಿರಿ ಜಿಲ್ಲೆಯಲ್ಲಿ ಆಳಿರುವಂತಹ ಮಹಾನ್ ನಾಯಕರು ಏನಂತೀರಲ್ಲ, ನಮ್ಮ ಕುರುಬರ ಮತವನ್ನು 2.5 ಲಕ್ಷ 3 ಲಕ್ಷ ಸಮೀಪ ನಮ್ಮ ಕುರುಬ ಸಮಾಜ ಜನನು ಕೂಡ ಇದ್ದಾರೆ. ಇವತ್ತು ನಾವು ಒಂದ್ ಸೈಡ್ ಒಗ್ಗಟ್ಟಾದ್ರೆ ಸರ್ಕಾರ ಬೀಳಿಸೋದು ಶಕ್ತಿ ನಮ್ಮಲ್ಲಿದೆ, ಸರ್ಕಾರ ತರುವಂತ ಶಕ್ತಿ ನಮ್ಮಲ್ಲಿದೆ ಬಂಧುಗಳು, ಅರ್ಥ ಮಾಡ್ಕೋಬೇಕು.
ಅಂತ ಶಕ್ತಿ ಇರುವಂತ ಸಮಾಜ ಇವತ್ತು ನಾವು ಸ್ವಾಭಿಮಾನ ಅಂತ ಮಾಡಬಾರ್ದ. ಕೆಲವೊಂದು ನಮ್ಮ ಸಮಾಜದವರು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಂಥವ್ರು, ದಯಮಾಡಿ ನೀವು ಯಾವುದೇ ಒಳತಕ್ಕೆ ಒಳಗಾಗಬೇಡಿ, ನೀವು ಎದುರಬೇಡ್ರಿ. ಕಾಂಗ್ರೆಸ್ ಆಗಿರುವಂತ ಕುರುಬ ಸಮಾಜರೇ, ನೀವು ಎದುರಲಕ್ಕೆ ಹೋಗ್ಬೇಡ್ರಿ. ನಿಮ್ಮಿಂದ ಈ ಸ್ವಾಭಿಮಾನ ಕುರುಬರಿದ್ದಾರೆ, ನಿಮ್ಮಿಂದ ಈ ಕುರುಬ ಸಮಾಜ ಇದ್ದಾರೆ. ನಿಮಗೆ ಕಾಂಗ್ರೆಸ್ ಪಕ್ಷದವರು ನಿಮಗೆ ಅಂಜಿಸ್ತಿರ್ಬೋದು, ನೀವು ಏನು ಹೋರಾಟ ಮಾಡಬೇಡ್ರಿ. ನಿಮ್ಮವ್ರು ಸತ್ರ ಸಾಯ್ಲಿ, ಅವ್ರ ಮನೆಗೆ ಸುಮ್ ರೊಕ್ಕ ಕೊಟ್ಟು ಬರಮ್ರಿ ಮುಚ್ಚಿ ಹೋಗಿ ಅಂತ ಹೇಳ್ತಾರ. ಇದು ನೀವು ಕಿವಿ ಕೊಟ್ಟಿಗೆ ಏನದ ಕುರುಬ ಸಮಾಜದವರ? ಇವತ್ತು ಕರ್ನಾಟಕ ಪ್ರದೇಶ ಕುರುಬ ಸಮಾಜ, ನಾನು ಕೂಡ ಒಬ್ಬ ಪ್ರಧಾನ ಕಾರ್ಯದರ್ಶಿ. ಕೇಳಿದ್ರೆ ನಮಗೇನ್ರಿ ಇಲ್ಲಿ ಅಣ್ಣವ್ರು ಪ್ರಶ್ನೆ ಮಾಡಿದ್ರು, ಕರ್ನಾಟಕ ಪ್ರದೇಶ ಕುರುಬ ಸಂಘ ಅಂದ್ರೆ ಅದು ಕಾಂಗ್ರೆಸ್ ಸಂಘ ಆಗ್ಯದದು. ಬಂಧುಗಳೇ, ಇವತ್ತು ನನಗೆ ನೋವಾಗ್ತಿದೆ, ನಮಗೆ ನೋವಾಗ್ತಿದೆ. ಇವನು ಅಮಾಯಕ ಒಬ್ಬ ಯುವಕ ಸತ್ತಿದ್ದಾನೆ, ಅಮಾಯಕರ ಮೇಲೆ ದೌರ್ಜನ್ಯ ಆಗ್ತಿದೆ, ಕುರಿ ಕಾಯುವಂತ ಕುರುಬರ ಮೇಲೆ ದಾಳಿ ಆಗ್ತಿದೆ, ನಮ್ಮ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗ್ತಿದೆ. ಈ ಪ್ರಶ್ನೆ ಮಾಡೋದ್ ಕಲೀರಿ ನೀವು ಕುರುಬ ಸಮಾಜದವರೇ ಬಂಧುಗಳೇ. ಇವತ್ತೇನು ಎಲೆಕ್ಷನ್ ಅದಂತ ನಾವು ಮಾಡ್ತಿಲ್ಲ, ನಾವು ಎಲೆಕ್ಷನ್ಗೋಸ್ಕರ ಮಾಡಂತ ಸಮಾಜ ಜನ ಅಲ್ಲ ನಾವು. ನಮ್ಮ ಸಮಾಜಕ್ಕೆ ಅನ್ಯಾಯ ಆದಾಗ ಯಾವಾಗಲೂ ಕೂಡ ನಾವು ಹೋರಾಟ ಮಾಡ್ಕೊತ ಬಂದಿದ್ದೀವಿ ಬಂಧುಗಳೇ. ಇವತ್ತು ಈ ಸಮಾಜ ಒಗ್ಗಟ್ಟಾಗಿದ್ದೀವಿ. ನಾವು ಬಂದಂತ ಸಮಾಜ ಜನ ಇವತ್ತು ಹಳ್ಳಿ ಒಂದೊಂದು ಗ್ರಾಮಗಳಿಂದ ಬಂದಿದ್ದಾರೆ ಬಂಧುಗಳೇ. ಇವತ್ತು ತಿಳ್ಕೋಬೇಕು, ನಾವು ರಾಜಕೀಯ ಚುಕ್ಕಾಣಿ ಹಿಡಿದಿಲ್ಲ ಅಂದ್ರೆ ನಿಮಗ್ ಗೊತ್ತಿದೆ, ನೀವು ಬಹಳ ಜಾಗ್ರತೆ ಆಗಿರ್ಬೇಕು. ನಮ್ಮ ಸಮಾಜನ ಓಟನ್ನು ತೆಗೆದುಕೊಂಡು ಒಂದು ಪಕ್ಷಕ್ಕ ಓಟ್ ಹಾಕಿ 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 ನಮ್ಮ ಸಮಾಜದ ಹಿರಿಯರ ಓಟ್ ಕೈನೇ ಮಂಡಾಗಿ ಹೋಗ್ಯಾವ. ಅರ್ಥ ಮಾಡ್ಕೊಳ್ಳಿ, ಇನ್ನಾದ್ರೂ ಜಾಗ್ರತೆ. ಅಲ್ಲಿ ಬೆಂಗಳೂರು ಭಾಗದಾಗ, ಮೈಸೂರು ಭಾಗದಾಗ ಕುರುಬರನ್ನು ತೋರಿಸ್ತಾರ, ಕಲಬುರಗಿ ಜಿಲ್ಲಾ ಕುರುಬರನ್ನ ಆಳ್ತಾರ. ಕಲಬುರಗಿ ಜಿಲ್ಲೆಯ ಕುರುಬರನ್ನ ಓಟ್ ತಗೊಂತೇನದ ನಮಗೇನದ ಮನೆಗೆ ಕಳಿಸ್ಬಿಡ್ತಾರ. ಅಲ್ಲಿ ಯಾರನ್ನ ತೋರಿಸ್ತಾರ ನಮಗೆ? ಎಲ್ಲಿ ತೋರಿಸ್ತೀರಿ ಸರ್? ನಮ್ಮ ಕುರುಬ ಸಮಾಜದವ್ರು ಯಾರು ನಿಮ್ ಕಣ್ಣಿಗೆ ಕಂಡಿಲ್ವಾ? ಗುಲ್ಬರ್ಗ ಜಿಲ್ಲೆಯಲ್ಲಿ ಒಂದೇ ಒಂದು ಟಿಕೆಟ್ ಕೊಡ್ಬೇಕಾಗಿತ್ತಲ್ಲ. ನಾವು ಕರ್ನಾಟಕ ಮಾತಾಡಲ್ಲ, ನಾ ಯಾವುದೇ ಒಂದು ರಾಜ್ಯದಲ್ಲಿ ಬೇರೆ ಜಿಲ್ಲೆಗಳು ಮಾತಾಡಲ್ಲ. ನಮ್ಮನ್ನ ಆಳಿರುವಂತ ನಾಯಕರ ಪ್ರಶ್ನೆ ಮಾಡ್ತೀನಿ.